ಈಗ ನಮ್ಮ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಡಿ ಡಿ ಪಿ ಐ ಆಗಿರುವಂಥ ವೆಂಕಟೇಶ್ ಎಸ್ ಪಟಗಾರ್ ಅವರು. ಮುಖ್ಯವಾಗಿ ನಮ್ಮ ಅವರ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಮತ್ತು ಎಸ್ ಎಸ್ ಎಲ್ ಸಿ ಅನ್ನುವಂಥ ಒಂದು ಪರೀಕ್ಷೆ, ಈ ಎಲ್ಲದರ ಬಗ್ಗೆ ನಾವು ಮಾತಾಡೋಣ. ನಮಸ್ಕಾರ ಸರ್.
ಹಾಂ ನಮಸ್ತೆ ಸರ್.
ಸರ್, ಈಗ ಎಸ್ ಎಸ್ ಎಲ್ ಸಿ ಅನ್ನುವಂಥದ್ದು ಬಹುಶಃ ಇಲಾಖೆಯ ಒಂದು ಮುಖ್ಯವಾದಂಥ ಒಂದು ಜವಾಬ್ದಾರಿ. ಹಿಂದೆ ಅಂದರೆ ಎರಡು ವರ್ಷ ಹಿಂದೆ ಯಾವಾಗಲೂ ಮುಂಚೂಣಿಯಲ್ಲಿದ್ದ ದಕ್ಷಿಣ ಕನ್ನಡ ಸ್ವಲ್ಪ ಹಿಂದೆ ಬಿದ್ದಿತ್ತು. ಮತ್ತೆ ಪುಟಿದೆದ್ದು ಹೋದ ವರ್ಷ ಅಥವಾ ಈ ವರ್ಷ ಅದರ ಒಂದು ಪುನಃ ಮೊದಲಿನ ಸ್ಥಾನಕ್ಕೆ ಬಂದಿದೆ. ಇದು ಸಾಧ್ಯ ಆದದ್ದು ಹೇಗೆ ಸರ್ ಇದು?
ಸರ್, ಈಗ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಹದಿನೇಳನೇ ಸ್ಥಾನದಲ್ಲಿತ್ತು.
ಹ್ಮ್
ಇದು ನಿಜವಾಗಿ ಶೋಚನೀಯ ಸ್ಥಿತಿ.
ಹ್ಮ್
ಇದನ್ನು ಗಂಭೀರವಾಗಿ ಪರಿಗಣಿಸಿದಂಥ ಜಿಲ್ಲಾಡಳಿತ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ.
ಹ್ಮ್ ಹ್ಮ್
ಅದು ಟೀಚರ್ಸ್ ಕ್ಲಬ್ ಇರ್ಬೋದು, ಸ್ಲೋ ಲರ್ನರನ್ನು ಗುರುತಿಸುವಂಥದ್ದು ಇರ್ಬೋದು, ಎಕ್ಸ್ಪರ್ಟ್ಸಿಂದ ವಿಶೇಷ ತರಬೇತಿ ಇರ್ಬೋದು, ಆಮೇಲೆ ಶಾಲೆಗಳಲ್ಲಿ ಅಡಿಷ್ನಲ್ ತರಗತಿ ಇರ್ಬೋದು, ನಿರಂತರ ಪರೀಕ್ಷೆ, ಹೀಗೆ ಬೇರೆ ಬೇರೆ ನ್ಯೂಸ್ ಪತ್ರಿಕೆ ತಮ್ಮ ಆಕಾಶವಾಣಿ ಮುಖಾಂತರ ಟ್ರೈನಪ್ ಮಾಡಿರ್ತಕ್ಕಂಥದ್ದು, ಹಾಗೆ ಟಿ ವಿ ಮಾಧ್ಯಮದಲ್ಲೂ ಕೂಡ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು. ಒಟ್ಟಿನಲ್ಲಿ ಶಿಕ್ಷಕರನ್ನು ಮೋಟಿವೇಟ್ ಮಾಡಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ತೊಂಬತ್ತೆರಡು ಬಿಂದು ಒಂದು ಎರಡು ಫಲಿತಾಂಶ ಮಾಡಿ ಇಡೀ ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು ಗಳಿಸಲಿಕ್ಕೆ ಸಾಧ್ಯವಾಯಿತು. ಇದು ಎಲ್ಲರೂ ಖುಷಿ ಪಡುವಂಥ ವಿಷಯ.
ಹ್ಮ್ ಈಗ ಎರಡನೇ ಸ್ಥಾನ ಪಡೆದಿದೆ. ಮತ್ತು ಹೋದ ವರ್ಷ ಈ ಪರೀಕ್ಷೆಯಲ್ಲಿ ಸ್ವಲ್ಪ ಬದಲಾವಣೆಗಳೆಲ್ಲ ಆಗಿದ್ವು. ಈ ಬದಲಾವಣೆಗಳಿಗೆ ಹೇಗೆ ಸ್ಪಂದಿಸಿದ್ದಾರೆ ಸರ್ ಮಕ್ಕಳು?
ಹೌದು, ಏನಾಗಿದೆ ಅಂದರೆ ಕಳೆದ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಭಾಳ ಬಿಗುವಾಗಿ ಬಿಗುವಾಗಿ ಅಂದರೆ ವೆಬ್ ಕಾಸ್ಟಿಂಗ್ ಮುಖಾಂತರ ಪ್ರತಿಯೊಂದು ಕೇಂದ್ರವನ್ನು ಕೂಡ ಜಿಲ್ಲಾ ಮಟ್ಟದ ಇದಕ್ಕೆ ಲಿಂಕ್ ಮಾಡಿ ಜಿಲ್ಲಾ ಮಟ್ಟದ ಕೇಂದ್ರದಿಂದಲೇ ಆ ಒಂದು ಸೆಂಟರನ್ನು ವೀಕ್ಷಣೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅಲ್ಲಿ ಏನಾದರೂ ಮಾಲ್ ಪ್ರಾಕ್ಟೀಸ್ ಆದಲ್ಲಿ ಅವ್ರಿಗೆ ತಕ್ಷಣದಲ್ಲಿ ಆ್ಯಕ್ಷನ್ ತಗೊಳ್ಳುವಂಥ ಕ್ರಿಯೆ ಇಡೀ ರಾಜ್ಯಾದ್ಯಂತ ನಡೆಯಿತು. ಅದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಅದಕ್ಕೆ ನಮಗೆ ಅದು ವಿಶೇಷ ಅನಿಸಲಿಲ್ಲ. ಯಾಕಂದರೆ ಪರೀಕ್ಷಾ ಪದ್ಧತಿಯಲ್ಲಿ ಯಾವುದೇ ರೀತಿಯ ನಮ್ಮದು ಮಾಲ್ ಪ್ರಾಕ್ಟೀಸ್ ಇರಲಿ ಅಥವಾ ಅನ್ಯ ಮಾರ್ಗಗಳು ನಾವು ಮಾಡ್ತಾ ಇಲ್ಲ ಆಗಿತ್ತು. ಹಾಗಾಗಿ ನಮ್ಮ ಮಕ್ಕಳಿಗೆ ಅಂಥದ್ದೇನು ಸಮಸ್ಯೆ ಆಗಿಲ್ಲ, ಸಹಜವಾಗಿ ಪರೀಕ್ಷೆಯನ್ನು ಫೇಸ್ ಮಾಡಿದ್ರು. ಈ ರೀತಿ ನಾವೀನ್ಯ ರೀತಿಯಿಂದ ಪರೀಕ್ಷೆ ನಡೆದ್ರಿಂದ ಸಹಜವಾಗಿ ಬರೆದಿರ್ತಕ್ಕಂಥ ಮಕ್ಕಳಿಗೆ ಹೆಚ್ಚು ಫಲ ಸಿಕ್ಕಿದೆ ಅಂತೇಳಿ ನನ್ನ ಭಾವನೆ.
ಅದರ ಜೊತೆ ಮೂರು ಪರೀಕ್ಷೆಗಳನ್ನು ಮಾಡಿದರು, ಇದೇನಾದರೂ ಉಪಯೋಗ ಆಗಿತ್ತ ಸರ್?
ಈ ವರ್ಷದಲ್ಲಿ ಏನಿದೆ ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒನ್, ಟೂ ಮತ್ತು ತ್ರೀ ತ್ರೀ ಈಗ ನಡೀತಾ ಇದೆ.
ಹ್ಞೂ
One and two result already ಬಂದಿದೆ. ಒಂದನೇ ಪರೀಕ್ಷೆಯಲ್ಲಿ ಈ ರೀತಿ ವೆಬ್ಕಾಸ್ಟಿಂಗ್ ಮಾಡಿರೋದ್ರಿಂದ ಫಲಿತಾಂಶ ಸ್ವಲ್ಪ ಹಿನ್ನಡೆ ಆಯಿತು, ಅಂದರೆ ಇಡೀ ರಾಜ್ಯಾದ್ಯಂತ ಹಿನ್ನಡೆ ಆಯಿತು.
ಹ್ಞೂ
ಹಾಗಾಗಿ ಎರಡನೇ ಪರೀಕ್ಷೆಯಲ್ಲಿ ಆ ಫೇಲಾದವರು ಎರಡನೇ ಪರೀಕ್ಷೆ ತಕ್ಷಣದಲ್ಲಿ ಅವ್ರಿಗೆ ಅವಕಾಶ ಕೊಟ್ಟರು. ಎರಡನೇ ಪರೀಕ್ಷೆಯಲ್ಲೂ ಕೂಡ ಸುಮಾರು ಜನ ಅದರಲ್ಲಿ ಪಾಸಾದರು. ಈಗ ಮೂರನೇ ಪರೀಕ್ಷೆ ನಡೀತಾ ಉಂಟು, ಎರಡನೇ ತಾರೀಕಿಂದ ಪ್ರಾರಂಭವಾಗಿದೆ, ಮೂರನೇ ಪರೀಕ್ಷೆ ನಡೀತಾ ಉಂಟು. ಇದರಿಂದ ಏನಾಗ್ತದೆ ಅಂದರೆ ಫೇಲ್ಯೂರ್ ಸಂಖ್ಯೆ ಕಡಿಮೆ ಆಗ್ತದೆ. ಎಲ್ಲರಿಗೂ ಕೂಡ ಮುಂದೆ ಹೈಯರ್ ಎಜುಕೇಷನ್ ಹೋಗಲಿಕ್ಕೆ, ಪಿ ಯು ಸಿ ಮಾಡಲಿಕ್ಕೆ, ಡಿಪ್ಲೊಮಾ ಮಾಡಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗ್ತದೆ.
ಹ್ಞೂ ಈಗ ಸರ್, ಕಳೆದ ವರ್ಷ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ವಿ. ಈ ವರ್ಷ ಕೂಡ ಮತ್ತೆ ಎಸ್ ಎಲ್ ಸಿ ಅನ್ನುವಂಥದ್ದು ಈಗಿನ ಮಕ್ಕಳಿಗೆ ವಿಶೇಷವಾದಂಥ ಒಂದು ಒಂದು ಪರೀಕ್ಷೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಏನು ತಯಾರಿಗಳ ಯೋಜನೆಯನ್ನು ಹಾಕ್ಕೊಂಡಿದ್ದೀರಿ ಸರ್?
ನೀವು ಕೇಳಿದ ಪ್ರಶ್ನೆ ಬಹಳ ಉತ್ತಮವಾಗಿದೆ. ನಾವು ಕಳೆದ ವರ್ಷ ಇಡೀ ರಾಜ್ಯದಲ್ಲಿ ಎರಡನೇ ಸ್ಥಾನ ಬಂತು ಅಂತೇಳಿ ನಾವು ಮೈಮರೆಯುವಂಗಿಲ್ಲ. ಯಾಕಂದರೆ ನಮಗೆ ಮುಂದೆ ಕಠಿಣವಾಗಿರ್ತಕ್ಕಂಥ ದಾರಿ ಇದೆ. ಇಡೀ ರಾಜ್ಯದಲ್ಲಿ ನಾವು ಪ್ರಥಮ ಬರಬೇಕು, ಜೊತೆಯಲ್ಲಿ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡುವಂಥ ಒಂದು ಜವಾಬ್ದಾರಿ ನಮಗಿದೆ. ಹಾಗಾಗಿ ನಾವು ಪ್ರಾರಂಭದಲ್ಲಿ ಏನು ಮಾಡ್ತಿದ್ದೇವೆ ಅಂತದ್ದು ಅದಕ್ಕೆ ಕ್ರಿಯಾಯೋಜನೆಯನ್ನು ಸಿದ್ಧಗೊಳಿಸಿದ್ದೇವೆ. ಈಗಾಗಲೇ ನಮ್ಮದು ಇಡೀ ದಕ್ಷಿಣ ಕನ್ನಡದಾದ್ಯಂತ ಇರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮಕ್ಕಳಲ್ಲಿ ನಿಧಾನ ಕಲಿಯುವ ಮಕ್ಕಳ ಸಂಖ್ಯೆ ಎಷ್ಟಿದ್ದಾರೆ ಅನ್ನೋದನ್ನು ನಾವು ಗುರುತಿಸಿದ್ದೇವೆ. ಹಾಗೆ ಎಸ್ ಎಸ್ ಎಲ್ ಸಿ ಪಾಠ ಬೋಧನೆ ಮಾಡುವಂಥ ಉದಾಹರಣೆ ಕಠಿಣ ವಿಷಯ ಅಂತೇಳಿ ಎಲ್ಲರೂ ಗುರುತಿಸಿದಂಥ ವಿಷಯ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಪ್ರಾರಂಭದಲ್ಲಿ ನಾವು ಪಿಳಿಕುಳ ಅಂತೇಳಿ ಅಲ್ಲಿ ಒಂದು ಕೇಂದ್ರ ಇದೆ. ಆ ಕೇಂದ್ರದಲ್ಲಿ ಎಕ್ಸ್ಪರ್ಟ್ಸ್ ಮುಖಾಂತರ ಅನೇಕ ಮ್ಯಾಥಮೆಟಿಕ್ಸ್ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಈಗಾಗಲೇ ನಾವು ಎಕ್ಸ್ಟ್ರಾ ಓರಿಯೆಂಟೇಷನ್ ಪ್ರೋಗ್ರಾಮ್ ಕೂಡ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇದರಿಂದ ಮುಂದೆ ಅವರಿಗೆ ತಮ್ಮ ಫೀಲ್ಡಲ್ಲಿ ಅವ್ರಿಗೆ ಹೆಚ್ಚು ಹೆಲ್ಪ್ ಆಗ್ತದೆ.
ಈಗ ಸರ್, ಈ ಎಸ್ ಎಸ್ ಎಲ್ ಸಿಯ ಮಕ್ಕಳನ್ನು ತಗೊಂಡ್ರೆ ಸಾಮಾನ್ಯವಾಗಿ ಅವರಿಗೆ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಆಗುವ ತೊಂದರೆಗಳೇನು ಸರ್?
ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಮಗೆಲ್ಲರೂ ಗೊತ್ತಿದ್ದ ಹಾಗೆ above average, average and below average ಅಂತ ಹೇಳಿರ್ತಾರೆ. ಅಬೋವ್ ಆವರೇಜ್ ಮಕ್ಕಳು ಬೇಗ ಬೇಗ ವಿಷಯವನ್ನು ಗ್ರಾಸ್ಪ್ ಮಾಡ್ತಾರೆ, ಅವ್ರಿಗೇನು ಸಮಸ್ಯೆ ಆಗೋದಿಲ್ಲ. ಅವರು ಔಟ್ ಆಫ್ ಔಟ್ ತೊಗೊಳೋದ್ರ ಬಗ್ಗೆ, ನೈಂಟಿ ಪ್ಲಸ್ ಮಾಡೋದ್ರ ಬಗ್ಗೆ, ಇದ್ರ ಬಗ್ಗೆ ಅವ್ರು ಚಿಂತನೆಯನ್ನು ಮಾಡ್ತಾರೆ. ಅವರೇಜ್ ಇದ್ದವರು ಪಾಸು, ಫಸ್ಟ್ ಕ್ಲಾಸು, ಸೆಕೆಂಡ್ ಕ್ಲಾಸಲ್ಲಿ ಅವರು ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಏನು ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಬಿಲೋ ಆವರೇಜ್ ಇರ್ತಕ್ಕಂಥ ಮಕ್ಕಳು.
ಹ್ಞೂ
ಯಾಕಂದರೆ ನಮ್ಮದು ಟಾರ್ಗೆಟ್ ಗ್ರೂಪೇ ಬಿಲೋ ಆವರೇಜ್ ಇರ್ತಕ್ಕಂಥ. ಈಗಾಗಲೇ ನಾನು ಹೇಳಿದಾಗೆ ಬಿಲೋ ಆವರೇಜ್ ಮಕ್ಕಳು ಎಷ್ಟಿದ್ದಾರೆ ಅನ್ನೋದನ್ನು ನಾವು ಈಗಾಗಲೇ ಗುರುತಿಸ್ಕೊಂಡಿದ್ದೇವೆ. ಯಾಕಂದರೆ ಅವ್ರಿಗೆ ಅಟೆಂಡೆನ್ಸ್ ಸಮಸ್ಯೆ.
ಹ್ಞೂ
ಈಗ ಅವರು ಶಾಲೆಗೆ ಸರಿಯಾಗಿ ರೆಗ್ಯುಲರ್ ಆಗಿ ಬರದೇ ಇರೋದ್ರಿಂದ ಅವರಿಗೆ ಕಲಿಕೆಯಲ್ಲಿ ಹಿಂದುಳಿತಾರೆ. ಆಮೇಲೆ ಅವರು ಬೇಗ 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 ಅದನ್ನು ಗ್ರಾಸ್ಪ್ ಮಾಡೋದಿಲ್ಲ. ಆಮೇಲೆ ಅವರು ಡ್ರಿಲ್ ವರ್ಕನ್ನು ಕೂಡ ಮಾಡೋದಿಲ್ಲ. ಆಮೇಲೆ ಮ ಶಿಕ್ಷಕರ ಇಂಡಿವಿಜುವಲ್ ಕೇರ್ ಬೇಕಾಗ್ತದೆ. ಮನೆಯಲ್ಲಿ ಅವ್ರಿಗೆ ಹೆಚ್ಚಿನ ಕಾಳಜಿ ಕೂಡ ಅವ್ರಿಗೆ ಇರುವುದಿಲ್ಲ. ಅಂಥ ಮಕ್ಕಳೇ ನಮಗೇನಾಗ್ತದೆ ಫೇಲ್ ಆಗುವಂಥ ವಿದ್ಯಾರ್ಥಿಗಳು.
ಹ್ಞೂ
ನಮ್ಮ ಟಾರ್ಗೆಟ್ ಗ್ರೂಪ್ ಅದು. ಅದಕ್ಕಾಗಿ ನಾವು ಆ ಮಕ್ಕಳನ್ನು ಗುರುತಿಸಿ ಡೇ ಒನ್ನಿಂದಲೇ ಅವರಿಗೆ ಈಗ ಅಡಿಷ್ನಲ್ ಕ್ಲಾಸನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಹ್ಞೂ
ಎಲ್ಲ ಶಾಲೆಗಳಲ್ಲಿ ಒಂದೊಂದು ತಾಸು ಮುಂಚಿತವಾಗಿ ಅವರಿಗೆ ಈ ಸ್ಲೋ ಲರ್ನರಿಗೆ ಅವರಿಗೆ ಅಡಿಷ್ನಲ್ ಕ್ಲಾಸನ್ನು ಮಾಡುವಂಥದ್ದು. ಇನ್ನೂ ಅನೇಕ ಪ್ರೋಗ್ರಾಮ್ಗಳಿದ್ದಾವೆ. ಅಡಿಷ್ನಲ್ ಕ್ಲಾಸ್ ಮಾಡಿ ಅವರಿಗೆ ಈ ಮಕ್ಕಳನ್ನು ದತ್ತು ಕೊಡುವಂಥದ್ದು. ಉದಾಹರಣೆ, ಒಂದು ಶಾಲೆಯಲ್ಲಿ ಹತ್ತು ಮಕ್ಕಳಿದ್ದಾರೆ, ಐದು ಜನ ಮೇನ್ ಟೀಚರ್ ಇದ್ದಾರೆ, ಅವರಿಗೆ ಎರಡೆರಡು ಮಕ್ಕಳನ್ನು ಕೊಡುವಂಥದ್ದು. ಆ ಎರಡು ಮಕ್ಕಳು ಶಾಲೆಗೆ ಬಂದರೆ ಹಾಗೆ ನೋಡುವಂಥದ್ದು. ಅವರಿಗೆ ಇಂಗ್ಲೀಷು, ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಕಾಠಿಣ್ಯತೆ ಇದ್ದರೆ ಅವರಿಗೆ ಆ ಇಂಗ್ಲೀಷ್ ವಿಷಯ ಶಿಕ್ಷಕರ ಮುಖಾಂತರ ಅವರಿಗೆ ವಿಷಯವನ್ನು ಕ್ಲಿಯರ್ ಮಾಡುವಂಥದ್ದು ಮತ್ತು ಅವ್ರಿಗೆ ಡ್ರಿಲ್ ವರ್ಕ್ ಮಾಡಿಸುವಂಥದ್ದು. ಕಾಲ ಕಾಲಕ್ಕೆ ಅವ್ರು ಏನು ಪ್ರೋಗ್ರೆಸ್ ಆದರು, ದತ್ತು ತೊಗೊಂಡಾಗ ಯಾವ ರೀತಿ ಇತ್ತು, ದತ್ತು ತೊಗೊಂಡ ನಂತರ ಒನ್ ಮಂತಲ್ಲಿ ಯಾವ ರೀತಿ ಪ್ರೋಗ್ರೆಸ್ ಆದರು, ಸೆಕೆಂಡ್ ಮಂತಲ್ಲಿ ಏನು ಪ್ರೋಗ್ರೆಸ್ ಆದರು, ಮೇನ್ ಸ್ಟ್ರೀಮಿಗೆ ಯಾವಾಗ ಬಂದರು ಅನ್ನೋದನ್ನು ಆ ಸಂಬಂಧಪಟ್ಟ ಶಿಕ್ಷಕರೇ ಅವರ ಕಾಳಜಿಯನ್ನು ತಗೊಳ್ಳುವಂಥದ್ದು. ಹಾಗಾಗಿ ಅವ್ರ ಜವಾಬ್ದಾರಿ ಇದೆ. ಇದರಿಂದ ಏನಾಗ್ತದೆ ಅಂದರೆ ಎರಡೇ ಮಕ್ಕಳಿರೋದ್ರಿಂದ ಅವರು ಮುಂದಿನ ದಿನದಲ್ಲಿ ಅವರು ಪಾಸ್ ಆಗೋ ಲೆವೆಲ್ಗೆ ತರುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಈಗ ಇಲ್ಲಿ ಯಾವ ಸಬ್ಜೆಕ್ಟ್ಗಳಲ್ಲಿ ಮಕ್ಕಳಿಗೆ ತುಂಬ ತೊಂದರೆಗಳು ಅಂತ ಹೇಳಿ ಕಂಡು ಬರ್ತವೆ ಸರ್?
ಈಗ ನಾವೀಗ ಎರಡು ಕ್ಯಾಟಗರಿ ಮಾಡ್ತೇವೆ. ಉದಾಹರಣೆಗೆ ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳು, ಆಮೇಲೆ ನಮ್ಮ ಕನ್ನಡ ಮತ್ತು ಉಳಿದ ಮಾಧ್ಯಮದ ವಿದ್ಯಾರ್ಥಿಗಳು. ಈ ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಏನಾಗುತ್ತೆ ಅಂದರೆ ಅವರಿಗೆ ಕನ್ನಡ ಮತ್ತು ಇಂಗ್ಲೀಷ್ ವಿಷಯ ಸ್ವಲ್ಪ ಕಠಿಣ ಇರ್ತದೆ. ನಾವು ಆ ಕುರಿತು ಅವರಿಗೆ ಸ್ಪೆಷಲ್ ತರಗತಿಗಳನ್ನು ಮಾಡುವಂಥದ್ದು, ಡ್ರಿಲ್ ವರ್ಕ್ ಮಾಡಿಸುವಂಥದ್ದು ಕೂಡ ಅವ್ರಿಗೆ ಮಾಡ್ತೇವೆ. ಈಗ ನಮ್ಮದು ಕನ್ನಡ ಮಾಧ್ಯಮ ಇರುವುದು ಅಥವಾ ಎಲ್ಲ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಮುಖ್ಯವಾಗಿ ಕಠಿಣ ಅಂದರೆ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತಾರೆ. ಅದ ನಂತರ ಈಗ ಸೈನ್ಸು ಕೂಡ ಕಠಿಣ ಇದೆ, ಕೆಲವರಿಗೆ ಇಂಗ್ಲೀಷ್ ಕೂಡ ಇದೆ.
ಹ್ಮ್
ಈ ಮೂರು ವಿಷಯಗಳಲ್ಲಿ ಕಾಠಿಣ್ಯತೆಯನ್ನು ಮಕ್ಕಳು ಫೇಸ್ ಮಾಡ್ತಿದ್ದಾರೆ. ಹಾಗಾಗಿ ಅದರಲ್ಲಿ ನಾವು ಮ್ಯಾಥಮೆಟಿಕ್ಸ್ ಟೀಚರಿಗೆ ಅವರು ಟೀಚರ್ಸ್ ಕ್ಲಬ್ ಮುಖಾಂತರ ಅವರಿಗೆ ಅಲ್ಲಿ ನಾವು ಒಂದು ಕಡೆ ಸೇರಿಸಿ ಅವರಿಗೆ ಮೋಟಿವೇಶನ್ ಮಾಡಿ ಎಕ್ಸ್ಪರ್ಟ್ ಟೀಚರಿಂದ ಅವ್ರಿಗೆ ಗೈಡ್ ಮಾಡಿ ಇದನ್ನು ಕ್ಲಾಸ್ ರೂಮಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಹಾಗೆ ಎಲ್ಲ ವಿಷಯದಲ್ಲೂ ಕೂಡ ಇದೆ. ಹಾಗಾಗಿ ಮ್ಯಾಥಮೆಟಿಕ್ಸ್ ಟೀಚರು ಹೆಚ್ಚು ಹೆಚ್ಚು ಎಕ್ಸ್ಟ್ರಾ ಕ್ಲಾಸ್ ತೊಗೊಳ್ತಾರೆ. ಆಮೇಲೆ ಈಜಿ ಕಾನ್ಸೆಪ್ಟನ್ನು ಬಿಲೋ ಎವರೇಜ್ ಮಕ್ಕಳಿಗೆ ಹೆಚ್ಚು ಡ್ರಿಲ್ ವರ್ಕ್ ಮಾಡ್ತಾರೆ. ಅದ ನಂತರದಲ್ಲಿ ನಾವು ಪಾಸಿಂಗ್ ಪ್ಯಾಕೇಜ್ ಕೂಡ ಮಾಡ್ತೇವೆ, ಅಂದರೆ ಪರೀಕ್ಷಾ ದೃಷ್ಟಿಯಿಂದ ಈಗ ಮಾಡೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದರ ಫೇಲ್ಯೂರ್ ಸಂಖ್ಯೆ ಈಗ ನಮಗೆ ಕಡಿಮೆ ಆಗ್ತಾ ಉಂಟು. ಇವೆಲ್ಲ ಮಾಡೋದ್ರಿಂದ ನಾವು ಮೂರು ವಿಷಯ ಕಠಿಣ ಅಂತೇಳಿ ಮಕ್ಕಳು ಸಾಮಾನ್ಯವಾಗಿ ಗುರುತಿಸ್ತಾರೆ.
ಹ್ಮ್ ಹ್ಮ್ ಅದರಲ್ಲಿ ಹೆಚ್ಚಿನ ಒಂದು ತರಬೇತಿಯನ್ನು ಕೊಡ್ತೀರಿ ನೀವು.
ಹೌದೌದು, ಅವ್ರಿಗೆ ಹೆಚ್ಚು ವಿಶೇಷ ಕಾಳಜಿ ವಹಿಸಿ ಆಮೇಲೆ ಶಿಕ್ಷಕರಿಗೆ ನಾವು ತರಬೇತಿ ಕೊಟ್ಟು ಮಕ್ಕಳನ್ನು ಇಂಡಿವಿಜುವಲ್ ಕೇರ್ ತೊಗೊಂಡು ಅವರಿಗೆ ಡ್ರಿಲ್ ವರ್ಕ್ ಮಾಡುವಂಥದ್ದು, ಎಕ್ಸಾಮ್ ಪ್ಯಾಕೇಜ್ ಮಾಡುವಂಥದ್ದು ಇವೆಲ್ಲ ಕೂಡ ಮಾಡ್ತೇವೆ.
ಈಗ ಅಡ್ಮಿಷನ್ ಆದಂತಹ ಸಮಯ ಮುಖ್ಯವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಶಾಲೆಗೆ ಹಾಜರಾತಿಯ ಒಂದು ಪ್ರಕ್ರಿಯೆ ಯಾವ ಥರ ಇದೆ ಸರ್?
ತಮಗೆ ಹೇಳುವಂಥದ್ದಂದರೆ ನಮ್ಮ ಭಾಳ ಖುಷಿ ಕೊಡುವಂಥ ವಿಷಯ ಅಂದರೆ ಇಡೀ ರಾಜ್ಯದಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆ ಅಡ್ಮಿಷನ್ ಪ್ರಕ್ರಿಯೆಯಲ್ಲಿ ನಂಬರ್ ಒನ್ ಸ್ಥಾನ ಇದೆ.
ಹ್ಮ್
ಯಾಕಂದರೆ ಇಡೀ ಉಳಿದ ಯಾವ ಜಿಲ್ಲೆನೂ ಕೂಡ ಇಷ್ಟೊಂದು ಪ್ರಗತಿ ಅಂದರೆ more than ninety eight point something ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಅವರು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಟಾರ್ಗೆಟ್ ಕೊಟ್ಟಿದ್ದರು.
ಹ್ಮ್
ಅದರ ಹತ್ತು ಹತ್ರ ನಾವಿದ್ದೇವೆ. ಅಂದರೆ ಇಡೀ ರಾಜ್ಯದಲ್ಲಿ ನಮ್ಮದು ಅಡ್ಮಿಷನ್ ಪ್ರಕ್ರಿಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ನಾವಿದ್ದೇವೆ. ಈಗ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಯಾರ್ಯಾರು ಅವರು ಅಡ್ಮಿಷನ್ ಆಗಬೇಕು, ಅಡ್ಮಿಷನ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ನಿರಂತರವಾಗಿ ಹಾಜರಾಗಬೇಕು, ಆಮೇಲೆ ಪರೀಕ್ಷೆಯನ್ನು ಫೇಸ್ ಮಾಡಬೇಕು, ಅವರ ಮಟ್ಟಕ್ಕೆ ಅನುಗುಣವಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣತೆಯನ್ನು ಸಾಧಿಸಿ ಹೈಯರ್ ಎಜುಕೇಷನ್ಗೆ ಹೋಗಬೇಕು ಅನ್ನುವಂಥದ್ದಿದೆ. ಹಾಗಾಗಿ ಫಸ್ಟ್ ನಾವು ಅಡ್ಮಿಷನ್ ಪ್ರಕ್ರಿಯೆಗೆ ಫೋಕಸ್ ಮಾಡಿದ್ವಿ. ಹಾಗಾಗಿ ಅದರಲ್ಲಿ ಸಾಫಲ್ಯತೆಯನ್ನು ಕೂಡ ಕಂಡ್ವಿ. ಇನ್ನು ನೆಕ್ಸ್ಟ್ ನಮ್ಗೆ ಚಾಲೆಂಜ್ ಇರ್ತಕ್ಕಂಥದ್ದು ಹಾಜರಾತಿ.
ಹ್ಮ್
ಹಾಜರಾತಿಯಲ್ಲೂ ಕೂಡ ನಾವು ಅವರ ಮಕ್ಕಳಿಗೆ ಅದು ಹೇಳಿದ್ನಲ್ಲ ಈಗಾಗಲೇ ದತ್ತು ಕೊಡುವಂಥದ್ದು, ಹೆಡ್ ಮಾಸ್ಟ್ರಿಗೆ ಮತ್ತು ಸಹ ಶಿಕ್ಷಕರಿಗೆ ಹೆಚ್ಚು ಅವರಿಗೆ ಮೀಟಿಂಗ್ ಮಾಡಿ ಅವ್ರ ವಿಷಯವನ್ನು ಹೇಳಿ ಯಾವುದೇ ಮಕ್ಕಳು ಶಾಲೆಯಿಂದ ಹೊರಗುಳಿದ ಇದ್ದಾಗೆ, ಉದಾಹರಣೆ ಮೋರ್ ದೆನ್ ಸೆವೆನ್ ಡೇಸ್ ಹೊರಗಿದ್ರೆ ಅವರನ್ನು out of school children O S ಅಂತ ಕರೀತಾರೆ.
ಹ್ಮ್
ಹಾಗಾಗಿ ಮೋರ್ ದೆನ್ ಸೆವೆನ್ ಡೇಸ್ ಅವರು ಹೊರಗುಳಿದಿದ್ದ ಹಾಗೆ ನೋಡ್ಕೊಳ್ಳುವಂಥ. ನಮಗಿಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಹೊರಗಡೆಯಿಂದ ಬಂದಿರ್ತಾರೆ, ಕೆಲಸಕ್ಕೆ ಅಲ್ಲಿ ಇಲ್ಲಿ ಬಂದಿರತಕ್ಕಂಥವ್ರು ಕೆಲವರು ಸ್ವಲ್ಪ ಶಾಲೆಯಿಂದ ಹೊರಗುಳುವಂಥ ಪ್ರಮೇಯ ಇರ್ತದೆ.
ಹ್ಞೂ
ಅವ್ರಿಗೆ ನಾವು ವಿಶೇಷ ಕಾಳಜಿ ವಹಿಸಿ ಪೇಲೆ ಪೇರೆಂಟ್ಸ್ ಎಲ್ಲ ಒಪ್ಪಿಗೆ ಕೊಟ್ಟು ಅವರಿಗೆ ಸ್ವಲ್ಪ ಅವರಿಗೆ ಅವೇರ್ನೆಸ್ ಮೂಡಿಸಿ ಮಕ್ಕಳನ್ನು ನಿರಂತರವಾಗಿ ಶಾಲೆಗೆ ತರುವಂಥ ಕೆಲಸ ನಾವು ಮಾಡಿದ್ದೇವೆ.
ಈಗ ಈ ಅಡ್ಮಿಷನ್ ಪ್ರಕ್ರಿಯೆ ಬಗ್ಗೆ ಹೇಳುದಿದ್ರೆ ಹಳ್ಳಿಯಲ್ಲಿ ಮತ್ತು ಪೇಟೆಯಲ್ಲಿ ಇದರಲ್ಲೇನಾದರೂ ವ್ಯತ್ಯಾಸಗಳು ಕಂಡು ಬಂದಿದ್ದಾವೆ ಸರ್?
ಇಲ್ಲ, ಹಾಗೇನಿಲ್ಲ. ಯಾಕಂದರೆ ಈಗೇನಾಗಿದೆ, ಎಲ್ಲರೂ ಕೂಡ ಅವೇರ್ನೆಸ್ ಇದೆ. ಇವನ್ನ ಕೂಲಿಯಿಂದ ಇರ್ಬೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಆಫೀಸರ್, ಎಲ್ಲ ಮಕ್ಕಳು ಕೂಡ ಏನಾಗ್ತಂದ್ರೆ ತಮ್ಮ ಮಗು ಶಾಲೆಗೆ ಸೇರಿಸ್ಬೇಕು ಅನ್ನುವಂಥದ್ದು ಒಂದು ಎಲ್ಲರ ಮೈಂಡಲ್ಲೂ ಇದೆ.
ಹ್ಞೂ
ನಿಗದಿತ ವಯಸ್ಸಾದ ಕೂಡ ಅವ್ರು ಶಾಲೆ ಸೇರುವಂಥ. ಈಗ ತಮಗೆಲ್ಲ ಗೊತ್ತಿದೆ, L K G U K G ಅಂತ ಶುರು ಮಾಡಿಬಿಟ್ಟಿದ್ದಾರೆ.
ಹಾಂ
ಮೊದಲು ಫಸ್ಟ್ ಸ್ಟ್ಯಾಂಡರ್ಡಿಗೆ ಮಾತ್ರ ಅಡ್ಮಿಷನ್ ಇತ್ತು, ಈಗಾಗಲ್ಲ, ಎಲ್ಲ ಕಡೆ L K G U K G ಅಂಗನವಾಡಿಗಳಿದ್ದಾವೆ.
ಹೌದು.
ಅಂಗನವಾಡಿಗಳು ಹೋಗೋಕ್ಕಿಂತ ಮೊದಲು ಈಗ ಎಲ್ಲರೂ ಕೂಡ ಎಲ್ ಕೆ ಜಿ ಮಕ್ಕಳನ್ನು ಸೇರಿಸ್ತಿದ್ದಾರೆ.
ಹಾಂ
ಈಗ ಪ್ರೈವೇಟ್ ಸ್ಕೂಲ್ಗಳು ಏನು ಮಾಡ್ತವೆ ಅಂದರೆ ಮನೆ ಮನೆಗೆ ಬಸ್ಸನ್ನು ಕಳಿಸ್ತಿದ್ದಾವೆ.
ಹೌದು.
ಹಾಗಾಗಿ ಎಲ್ಲರನ್ನೂ ಕೂಡ ಎಲ್ ಕೆ ಜಿಗೆ ಈಗ ಸೇರಿಸ್ತಿದ್ದಾರೆ, ಯು ಕೆ ಜಿ ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ನಿರಂತರವಾಗಿ ಅಡ್ಮಿಷನ್ ಆಗ್ತದೆ. ಅಡ್ಮಿಷನ್ ಆಗದೇ ಇರತಕ್ಕಂಥ ಪ್ರಮೇಯಗಳು ಬರುವುದಿಲ್ಲ ನಮಗಲ್ಲಿ, ಆಲ್ರೆಡಿ ಮಕ್ಕಳ ಏಜ್ಗೆ ಅನುಗುಣವಾಗಿ ಅಡ್ಮಿಷನ್ ಆಗ್ತದೆ.
ಹಾಂ ಸರ್. ಈಗ L K G U K G ಅನ್ನುವಂಥದ್ದು ನಿಮ್ಮ ಡಿಪಾರ್ಟ್ಮೆಂಟ್ನ ಕೈ ಕೆಳಗೆ ಬರ್ತದ ಹೇಗೆ ಸರ್?
ಇಲ್ಲಿ L K G U K G ಎಲ್ಲವೂ ಕೂಡ ಒಂದು ಎಜುಕೇಷನ್ ಪ್ರಕ್ರಿಯೆಯಲ್ಲಿ ಒಂದು ಹಂತ ಅದು.
ಹಾಂ ಸರಿ.
ಉದಾಹರಣೆ ಪ್ರೈವೇಟ್ ಸ್ಕೂಲಲ್ಲಿ ಅದು L K G U K U K G ಅಂತ ಹೇಳ್ತಾರೆ.
ಹೌದು.
ಹಾಗೆ ಇಲ್ಲಿ ಇಲ್ಲಿ ಗೌರ್ಮೆಂಟ್ ಇದರಲ್ಲೂ ಕೂಡ ಅಂಗನವಾಡಿಗಳು ಅಂತೇಳಿ ಕಾರ್ಯನಿರ್ವಹಿಸ್ತಿದೆ. ಎಲ್ಲವೂ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಅಂದರೆ ಮಕ್ಕಳು ಎಲ್ಲರೂ ಕೂಡ ಏನಾಗ್ತಂದ್ರೆ ಪಾಲಕ ಪೋಷಕರಿಂದ ಶಾಲೆಗೆ ಬರುವಂಥ ಕೆಲಸಗಳು ಆಗ್ತಾ ನಿರಂತರ ಒಂದು ಅವೇರ್ನೆಸ್ ಮೂಡಿಬಿಟ್ಟಿದೆ.
ಹಾಂ ಸರಿ.
ಎಲ್ ಕೆ ಜಿ ಮಕ್ಕಳನ್ನು ಸೇರಿಸ್ಬೇಕು, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸ್ಬೇಕು, ಹೀಗೆ ಶಾಲೆ ಬಗ್ಗೆ ಕಾಳಜಿ ಎಲ್ಲ ಪಾಲಕ ಪೋಷಕರಲ್ಲಿ ಪ್ರಥಮ ಆದ್ಯತೆಯಲ್ಲಿ ಆಗ್ತಾಯಿದೆ.
ಹಾಂ. ಈಗ ಅಡ್ಮಿಷನ್ನ ನಂತರ ಡ್ರಾಪ್ಔಟ್ ಆಗುವಂಥ ಒಂದು ಸಾಧ್ಯತೆಗಳು ಸಾಮಾನ್ಯವಾಗಿ ಯಾವ ಕಾರಣಗಳಿಂದ ಕಂಡುಬರುವಂಥದ್ದು ಸರ್?
ಈಗ ತಾವು ಭಾಳ ಉತ್ತಮ ಪ್ರಶ್ನೆ ಕೇಳಿದ್ರೆ, ಯಾಕಂದರೆ ಡ್ರಾಪ್ಔಟ್ ಅನ್ನುವಂಥದ್ದು ಈಗ ನಿರಂತರವಾಗಿ ನಮ್ಮಲ್ಲಿ ಇದೊಂದು ದೊಡ್ಡ ಸಮಸ್ಯೆ.
ಹ್ಞೂ
ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಭಾಳ ಸಮಸ್ಯೆ.
ಹ್ಞೂ
ಅದರಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನಾಯ್ತಂದರೆ ಈ ಡ್ರಾಪ್ಔಟ್ ಪ್ರಮಾಣ ಭಾಳ ಕಡಿಮೆ. ಯಾಕಂದರೆ ಎಲ್ಲ ಪಾಲಕ ಪೋಷಕರು ಸ್ವಲ್ಪ ಅವೇರ್ನೆಸ್ ಇರುವುದರಿಂದ ಯಾವ ಮಗುನೂ ಕೂಡ ಮನೆಯಲ್ಲಿ ಕೂಡಿಸ್ಕೊಳ್ಳಿಕ್ಕೆ ಯಾರೂ ಕೂಡ ಇಷ್ಟಪಡೋದಿಲ್ಲ. ಹಾಗಾಗಿ ನಮ್ಮಲ್ಲಿ ಡ್ರಾಪ್ಔಟ್ ಕಡಿಮೆ. ಆದರೂ ಕೂಡ ಈ ಹೊರಗಡೆಯಿಂದ ಬಂದು ಇಲ್ಲಿ ಕೆಲಸಕ್ಕೆ ಬಂದಿರತಕ್ಕಂಥ ಮಕ್ಕಳಲ್ಲಿ ಕೆಲವರು ಡ್ರಾಪ್ಔಟನ್ನು ಕಾಣ್ತೇವೆ. ನಾವು ಅವರನ್ನು ಒಂದು ಟೀಮ್ ಅಂತ ಹಾಜರಾತಿ ಅಧಿಕಾರಿ ಅಂತೇಳಿ ನಾವಲ್ಲಿ ಬ್ಲಾಕ್ ಲೆವೆಲಲ್ಲಿ ಒಬ್ಬರು ಮಾಡಿದ್ದೇವೆ. ಅವರು ಸಿ ಆರ್ ಪಿಗಳು, ಆಮೇಲೆ ಪಿ ಡಿ ಒ ಅವ್ರು ಸಂಬಂಧಪಟ್ಟವರು, ಮುಖ್ಯಾಧ್ಯಾಪಕರು ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗಿ ಅವರಿಗೆ ಅವೇರ್ನೆಸ್ ಮೂಡಿಸಿ ಶಾಲೆಗೆ ಕರೆದುಕೊಳ್ಳುವಂಥ ಪ್ರಕ್ರಿಯೆ ಇದೆ. ನಾವು ಕಾಲಕ್ಕೆ ಕಾಲಕ್ಕೆ ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸ್ತೇವೆ. ಪ್ರತಿ ತಿಂಗಳು ಅದರ ಬಗ್ಗೆ ನಾವು ವರದಿಯನ್ನು ಕೂಡ ಮಾಡ್ತೇವೆ. ಹಾಗಾಗಿ ಡ್ರಾಪ್ಔಟ್ಗಳು ಭಾಳ ಕಡಿಮೆ ಆಗಿ ನಮ್ಮಲ್ಲಿದೆ, ದಕ್ಷಿಣ ಕನ್ನಡದಲ್ಲಿದೆ.
ಹ್ಞೂ ಈಗ ಬಂದಂತಹ ಮಕ್ಕಳಿಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಅನುದಾನಿತ ಶಾಲೆಗಳಲ್ಲಿ ಯಾವ ರೀತಿಯ ಸೌಲಭ್ಯಗಳನ್ನೆಲ್ಲ?
ಯಾಕಂದರೆ ಇಲ್ಲಿ ತಮಗೆ ಗೊತ್ತಿರುವ ಹಾಗೆ ನಮ್ಮದು ಸರ್ಕಾರಿ ಶಾಲೆ ಅಂದರೆ ಬಹಳ ಉತ್ತಮವಾಗಿರ್ತಕ್ಕಂಥ ಸೌಲಭ್ಯವನ್ನು ನಾವು ಕೊಡ್ತಿದ್ದೇವೆ. ಉದಾಹರಣೆ ನಿಮಗೆ ಈಗ ಪ್ರಾರಂಭದಲ್ಲೇ ಪಠ್ಯಪುಸ್ತಕಗಳು ಎಲ್ಲವೂ ಕೂಡ ನಮಗೆ ಸರಬರಾಜಾಗಿದ್ದಾವೆ.
ಹ್ಞೂ
ಆಮೇಲೆ ಯೂನಿಫಾರ್ಮ್ ಯೂನಿಫಾರ್ಮ್ ಫಸ್ಟು ಒಂದು ಸೆಟ್ ಕೊಡ್ತಿದ್ರು, ಆಮೇಲೆ ಸ್ವಲ್ಪ ಲೇಟಾಗಿ ಎರಡನೇ ಸೆಟ್ ಕೊಡ್ತಾರೆ. ಈ ವರ್ಷ ಆಗಲ್ಲ, ಅಟ್ ಎ ಟೈಮ್ ಎರಡು ಸೆಟ್ ಯೂನಿಫಾರ್ಮ್ ನಮಗೆ ಸಪ್ಲೈ ಮಾಡಿದ್ದಾರೆ. ಹಾಗೆ ತಮ್ಗೆ ಗೊತ್ತಿರುವ ಹಾಗೆ ಬಿಸಿಯೂಟದ ಕಾರ್ಯಕ್ರಮಗಳು ಭಾಳ ಉತ್ತಮವಾಗಿ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ನಿರಂತರವಾಗಿ ಬಿಸಿಯೂಟದ ಕಾರ್ಯಕ್ರಮ ಕೂಡ ಇದೆ. ಹಾಗೆ ನಮ್ಮ ಶೌಚಾಲಯಗಳಲ್ಲಿ ಮೇಂಟೆನೆನ್ಸ್ ಬಗ್ಗೆ ಹಣ ಬಿಡುಗಡೆ ಆಗ್ತದೆ, ದುರಸ್ತಿಗಳಿಗೆ ಬಿಡುಗಡೆ ಆಗ್ತದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಬಗ್ಗೆ ಅವಕಾಶಗಳುಂಟು, ಪ್ರತಿಭಾ ಕಾರಂಜಿ ಉಂಟು. ಹೀಗೆ ಮತ್ತು ಈಗಾಗಲೇ ನಾವು ಟಿ ಜಿ ಟಿ ಶಿಕ್ಷಕರನ್ನು ನೇಮಕ ಮಾಡಿದ್ದೇವೆ.
ಹ್ಞೂ
ನಾಲ್ಕುನೂರ ಹದಿಮೂರು ಜನ ಶಿಕ್ಷಕರು ಟಿ ಜಿ ಟಿ ಶಿಕ್ಷಕರು ದಕ್ಷಿಣ ಕನ್ನಡದಲ್ಲಿ ನೇಮಕ ಮಾಡಿದ್ದೇವೆ. ಆಮೇಲೆ ಶಿಕ್ಷಕರ ಕೊರತೆ ಆಗಬಾರ್ದು ಅಂತೇಳಿ ನಮಗೆ ಇಲಾಖೆಯಿಂದ ಪ್ರಾರಂಭದಲ್ಲೇ ಅತಿಥಿ ಶಿಕ್ಷಕರನ್ನು ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ವೋ ಆ ಖಾಲಿ ಹುದ್ದೆಗೆ ವಿರುದ್ಧವಾಗಿ ನಮ್ಗೆ ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ಬಹುತೇಕ ಶಿಕ್ಷಕರ ಕೊರತೆ ನೀಗಿರುವುದರಿಂದ ಕಲಿಕೆಗೆ ಗೌರ್ಮೆಂಟ್ ಶಾಲೆಯಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ.
ನೀವು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮತ್ತು ಮಧ್ಯಾಹ್ನದ ಬಿಸಿ ಊಟ ಅನ್ನುವಂಥ ಎರಡು ವಿಷಯಗಳನ್ನು ಪ್ರಸ್ತಾವಿಸಿದ್ರಿಂದ ಕೆಲವು ಸಮಯದಿಂದ ಮಕ್ಕಳನ್ನು ಒಂದು ಸ್ವಾವಲಂಬಿಯಾಗುವ ನಿಟ್ಟಿನಲ್ಲಿ ಕೈತೋಟಗಳನ್ನೆಲ್ಲ ಹಿಂದೆ ಶಾಲೆಯಲ್ಲಿ ಮಾಡ್ತಾಯಿದ್ರು. ಈ ಥರದ ಕಾರ್ಯಕ್ರಮಗಳು ನಡೀತವ ಸರ್ ಹೇಗೆ?
ಹೌದೌದು, ತಮಗೆ ಗೊತ್ತಿರುವ ಹಾಗೆ ಈಗ ಪಾಠ ಪ್ರವಚನ ನಾಲ್ಕು ಗೋಡೆ ಮಧ್ಯೆಯಲ್ಲಿ ನಡೀತದೆ.
ಹ್ಞೂ
ಮಕ್ಕಳಿಗೆ ಏನಾಗ್ತಂದರೆ ಕೋ ಕರಿಕ್ಯುಲರ್ ಉದಾಹರಣೆ ಪ್ರತಿಭಾ ಕಾರಂಜಿ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಡ್ರಾಯಿಂಗ್ ಕಾಂಪಿಟೇಷನ್ ಇರ್ಬೋದು, ವಿಜ್ಞಾನದ ವಸ್ತು ಪ್ರದರ್ಶನ ಇರ್ಬೋದು. ಹೀಗೆ ಮಕ್ಕಳಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಅನ್ನು ಹೊರಗೆ ಹಾಕಲಿಕ್ಕೆ ಭಾಳಷ್ಟು ಅವಕಾಶಗಳನ್ನು ನಮ್ಮ ನುರಿತ ಶಿಕ್ಷಕರು ಶಾಲೆಗಳಲ್ಲಿ ಮಾಡಿಕೊಡ್ತಿದ್ದಾರೆ.
ಹ್ಞೂ
ಈಗ ತಾವು ಕೈತೋಟದ ಬಗ್ಗೆ ಹೇಳಿದ್ರೆ ನಮ್ಮದಲ್ಲಿ ಬಿಸಿಯೂಟ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಇಡೀ ರಾಜ್ಯಾದ್ಯಂತ ನಡೀತಿದೆ. ಹಾಗೆ ಮಕ್ಕಳಲ್ಲಿ ಶಾಲೆಗಳಲ್ಲಿ ಕೆಲವು ಇಂಟ್ರೆಸ್ಟೆಡ್ ಟೀಚರು ಕೈತೋಟಗಳನ್ನು ಮಾಡ್ತಾರೆ. ಅಲ್ಲಿ ತರಕಾರಿ ಬೆಳೆಸುವಂಥದ್ದು, ಆಮೇಲೆ ಈ ತರಕಾರಿ ಬೆಳೆಸೋದ್ರ ಬಗ್ಗೆ ಮಕ್ಕಳಿಗೆ ಹೆಚ್ಚು ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು, ಆ ಕೆಲಸಗಳು ಕೂಡ ಆಗ್ತದೆ.
ಹ್ಞೂ
ಅಲ್ಲಿ ಬೆಳೆದಂಥ ತರಕಾರಿಯನ್ನು ಆಮೇಲೆ ಬಿಸಿಯೂಟಕ್ಕೆ ಕೂಡ ಬಳಸುವಂಥ ಪ್ರಕ್ರಿಯೆ ಅನೇಕ ಶಾಲೆಗಳಲ್ಲಿ ಇದೆ. ಆಮೇಲೆ ಜಿಲ್ಲಾ ಪಂಚಾಯತ್ ವತಿಯಿಂದ ಅದು ಕೂಡ ಅನೇಕ ಶಾಲೆಗಳಲ್ಲಿ ಆ ಕೈತೋಟ ನಿರ್ಮಿಸಲಿಕ್ಕೆ ಗ್ರಾಮ ಪಂಚಾಯತ್ ಪಿ ಡಿ ಒ ಅವ್ರ ವತಿಯಿಂದ ಅದನ್ನು ನೀಡಿದ್ದು ಕೂಡ ಅದು ಕೂಡ ನಿರಂತರವಾಗಿ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಈಗ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಜೊತೆ ಈ ಸ್ಪೋರ್ಟ್ಸ್ ಅನ್ನುವಂಥದ್ದು ಕೂಡ ಮುಖ್ಯ ಆಗ್ತದೆ. ಈ ಕ್ರೀಡಾ ವಿಭಾಗದಲ್ಲಿ ಮಕ್ಕಳಿಗೆ ಯಾವ ರೀತಿಯಲ್ಲೆಲ್ಲ ಸಾಧ್ಯತೆಗಳಿದ್ದಾವೆ ಸರ್?
ಹೌದು, ಈಗ ತಮ್ಗೆ ಗೊತ್ತಿದ್ದಂಗೆ ಬೇರೆ ಬೇರೆ ಶಾಲೆಗಳಲ್ಲಿ ನಮ್ಮಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರ್ ಅಂತ ಹೇಳಿದ್ದಾರೆ.
ಹ್ಞೂ
ಆದರೆ ಎಲ್ಲ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರ್ ಇಲ್ಲ.
ಹ್ಞೂ
ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಫಿಸಿಕಲ್ ಎಜುಕೇಷನ್ ಟೀಚರನ್ನು ನಾವು ಕೊಟ್ಟಿದ್ದೇವೆ.
ಹ್ಞೂ
ಆದರೆ ಇದ್ದಂಥ ಶಿಕ್ಷಕರು ಕೂಡ ಮಕ್ಕಳಿಗೆ ಫಿಸಿಕಲ್ ಎಜುಕೇಷನ್ ಪಾಠವನ್ನು ಕೂಡ ಮಾಡ್ತಾರೆ. ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಕ್ರೀಡಾಕೂಟ, ಈಗ ನಿಮ್ಮ ಉದಾಹರಣೆ ಇಲಾಖೆ ನಮಗೆ ಶಾಲಾ ಮಟ್ಟದಲ್ಲಿ, ಆಮೇಲೆ ಕ್ಲಸ್ಟರ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕಾ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಈ ಇಲಾಖಾ ಕ್ರೀಡಾಕೂಟವನ್ನು ಸಂಘಟಿಸಲಿಕ್ಕೆ ಪ್ರೋತ್ಸಾಹಧನವನ್ನು ನೀಡ್ತದೆ.
ಹ್ಞೂ
ಅದೇ ರೀತಿ ನಾವು ಪ್ರತಿ ವರ್ಷ ಇಲಾಖಾ ಕ್ರೀಡಾಕೂಟವನ್ನು ಬೇರೆ ಬೇರೆ ಹಂತದಲ್ಲಿ ನಾವು ಸಂಘಟಿಸ್ತೇವೆ. ಇದರಿಂದ ಕ್ರೀಡೆಯಲ್ಲಿ ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಬಹಳ ಅನುಕೂಲ ಆಗಿದೆ ತಮ್ಮ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ.
ಈಗ ಇದನ್ನು ಸಾಮಾನ್ಯ ಯಾವ ಸಮಯದಲ್ಲಿ ಮಾಡ್ತೀರಿ ಸರ್?
ಅದು ಅಂದರೆ ಈಗಾಗಲೇ ಪ್ರಾರಂಭ ಆಗಿದೆ, ಆದರೆ ಮಳೆಗಾಲ ಇರೋದ್ರಿಂದ ಅದಕ್ಕೆ ಮಳೆ ನೋಡಿ ಅದನ್ನು ಸ್ಟಾರ್ಟ್ ಮಾಡ್ತಾರೆ.
ಹಾಂ.
ಯಾಕಂದರೆ ಗ್ರೌಂಡಿಗೆ ಬರಲಿಕ್ಕೆ ಆಗ್ತಾ ಇಲ್ಲ ಈಗ.
ಹ್ಞೂ
ಈ ಶಾಲಾ ಅಂತ ಇರ್ಬೋದು, ಕ್ಲಸ್ಟರ್ ಅಂತ, ಹೋಬಳಿ ಅಂತದಲ್ಲಿ ಮಳೆ ಕಡಿಮೆ ಇದ್ದಾಗ ಅದನ್ನು ಮಾಡ್ತಾರೆ.
ಹ್ಞೂ
ಬೇರೆ ಬೇರೆ ಡೇಟನ್ನು, ಟೆಂಟೇಟಿವ್ ಡೇಟನ್ನು ಕೊಟ್ಟಿದ್ದಾರೆ. ಈ ಮಂತಲ್ಲಿ ಅದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಕೊಟ್ಟಿದ್ದಾರೆ, ಈ ಮಂತಲ್ಲಿ ಮುಗಿಬೇಕು ಹೀಗೆಲ್ಲ ಇದೆ.
ಹ್ಞೂ ಹಾಂ, ಪ್ರತಿಭಾ ಕಾರಂಜಿ ಕೂಡ ಅದೇ ಥರವಾ?
ಹೌದೌದು, ಪ್ರತಿಭಾ ಕಾರಂಜಿನೂ ಕೂಡ ಈಗ ರಾಜ್ಯ ಮಟ್ಟದಲ್ಲಿ ಪ್ರತಿ ವರ್ಷ ಪ್ರತಿಭಾ ಕಾರಂಜಿಯನ್ನು ನಾವು ಕ್ಲಸ್ಟರ್ ಅಂತ, ತಾಲೂಕು ಅಂತ, ಜಿಲ್ಲಾ ಅಂತ ಮತ್ತು ರಾಜ್ಯ ಹಂತದಲ್ಲೂ ಕೂಡ ಪ್ರತಿಭಾ ಕಾರಂಜಿ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕಲೋತ್ಸವ ಅಂತೇಳಿ ಅದನ್ನು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈ ಪ್ರತಿಭಾ ಕಾರಂಜಿ ಅಂದರೆ ತಮಗೆ ಗೊತ್ತಿದ್ದ ಹಾಗೆ ಮಕ್ಕಳಲ್ಲಿ ಹಲವು ಪ್ರತಿಭೆಗಳಿದ್ದಾವೆ. ಉದಾಹರಣೆ ಮ್ಯಾಥ್ಸು ಸೈನ್ಸ್ನಲ್ಲಿ ಅವನಿಗೆ ಜೀರೋ ಬಂದಿರ್ಬೋದು, ಆದರೆ ಆ ವಿದ್ಯಾರ್ಥಿ ಸ್ಪೋರ್ಟ್ಸ್ನಲ್ಲಿ ಏನಾಯ್ತು ಅಂದರೆ ಅವ ಟಾಪ್ ಇರ್ತಾನೆ, ಹಾಡೋದ್ರಲ್ಲಿ ಚೆನ್ನಾಗಿರ್ತಾನೆ, ಅಥವಾ ಒಂದು ಜಾನಪದ ನೃತ್ಯ ಮಾಡೋದ್ರಲ್ಲಿ ಆತ ಚೆನ್ನಾಗಿರ್ತಾನೆ, ಅಥವಾ ಡ್ರಾಯಿಂಗ್ ಕಾಂಪಿಟೇಷನ್ನಲ್ಲಿ ಅವ ಚೆನ್ನಾಗಿರ್ತಾನೆ, ಅಥವಾ ಭಾಷಣದಲ್ಲಿ ಚೆನ್ನಾಗಿರ್ತಾನೆ.
ಹ್ಞೂ
ಹೀಗೆ ಮಕ್ಕಳಿಗೆ ಓದೋದು ಬರೆಯೋದ್ರಲ್ಲೇ ಒಬ್ಬರು ಒಂದರಲ್ಲಿ ಎಕ್ಸ್ಪರ್ಟ್ ಇದ್ದರೆ, ಕೆಲವರು ಈ ವಿಭಾಗದಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ಹಾಗಾಗಿ ಅವರ ಟ್ಯಾಲೆಂಟನ್ನು ಹೊರಗೆ ಹಾಕಲಿ ಅದೊಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆಯನ್ನು ಇಲಾಖೆ ಮಾಡಿಕೊಟ್ಟಿದೆ.
ಹ್ಞೂ ಅದು ಮುಂದಿನ ದಿನಗಳಲ್ಲಿ.
ಹೌದೌದು, ಈಗ ನಮ್ಮದು ಪ್ರಾರಂಭ ಆಗ್ತದೆ ಯಾವುದು ಶಾಲಾ ಮಟ್ಟದಲ್ಲಿ, ಆಮೇಲೆ ಕ್ಲಸ್ಟರ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಆಗ್ತದೆ. ಆಮೇಲೆ ಜಿಲ್ಲಾ ಮಟ್ಟ ಮಾಡಿ ರಾಜ್ಯ ಮಟ್ಟದವರೆಗೆ ಅದನ್ನು ನಡೆಸ್ತಾರೆ.
ನೀವು ಮಳೆ ಅಂತ ಹೇಳಿದ್ರಿಂದ ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕಾಗಿದೆ. ಈ ವರ್ಷದ ಮಳೆ ಅಂತ ಹೇಳಿದರೆ ಸ್ವಲ್ಪ ಮೂವತ್ತು ವರ್ಷದಲ್ಲಿ ಕಾಣಲಿಲ್ಲ ಅಂತ ಜನಸಾಮಾನ್ಯರೆಲ್ಲ ಮಾತಾಡಿಕೊಳ್ತಾ ಇದ್ದಾರೆ. ಇದರಿಂದ ಏನಾದರೂ ಕೂಡ ತೊಂದರೆಗಳು ಇದಾಗಿದ್ದವ ಸರ್?
ಹೌದೌದು, ಈ ವರ್ಷದ ಮಳೆ ತಮಗೆಲ್ಲರೂ ಗೊತ್ತಿದ್ದ ಹಾಗೆ ಮಳೆ ಅಗತ್ಯಕ್ಕಿಂತ ಹೆಚ್ಚು ಮಳೆ ಬಿದ್ದರಿಂದ ಎಲ್ಲ ಕಡೆ ನಮಗೆ ತೊಂದರೆ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಶಾಲೆಗಳಿಗೆ ಭಾಳ ಸಮಸ್ಯೆನೇ ಆಗಿದೆ. ಈಗ ತಗ್ಗು ತೋಡುಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಶಿಥಿಲಗೊಂಡ ಕೊಠಡಿಗಳಿದ್ದಾವೆ. ಇವನ್ನೆಲ್ಲ ಆಧರಿಸ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಮತ್ತು ಬಿ ಒ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ಚರ್ಚೆ ಮಾಡಿಕೊಂಡು ಆಯಾಯ ತಾಲೂಕುಗಳಲ್ಲಿ ವಿಪರೀತ ಮಳೆ ಇದ್ದರೆ ಆ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ರಜೆಯನ್ನು ಘೋಷಣೆ ಪ್ರಕ್ರಿಯೆ ಇದೆ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇಡೀ ಜಿಲ್ಲೆಯಲ್ಲಿ ಮಳೆ ಇದ್ದರೆ ಅವರು ಘೋಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ನಮ್ಗೆ ಸುಮಾರು ಹದಿನಾಲ್ಕರಿಂದ ಹದಿನೈದು ದಿನಗಳು ಈ ಮಳೆಗಾಲದ ವಿಪರೀತ ಮಳೆಯಿಂದ ನಮಗೆ ಶಾಲೆಗೆ ರಜೆ ಘೋಷಣೆ ಮಾಡುವಂಥ ಪ್ರಮೇಯ ಬಂದಿದೆ.
ಹ್ಞೂ
ಇದನ್ನು ನಾವು ಮುಂದಿನ ದಿನಗಳಲ್ಲಿ ಮಳೆ ಕಡಿಮೆ ಆದಾಗ ಸ್ಯಾಟರ್ಡೆ ಫುಲ್ ಡೇ ಮಾಡೋದ್ರ ಮೂಲಕ ಇದನ್ನು ಸರಿದೂಗಿಸುವಂಥ ಒಂದು ಯೋಚನೆ ನಮ್ಮಲ್ಲಿದೆ.
ಹಾಂ ಸರಿ. ಈ ಮಳೆಯಿಂದ ಬೇರೆ ತೊಂದರೆಗಳೇನಾದರೂ ಆದದ್ದುಂಟಾ ಸರ್?
ಹೌದು, ಮಳೆಯಿಂದ ತಮ್ಗೆ ಗೊತ್ತಿರುವ ಹಾಗೆ ಮಳೆ ಸಹಜವಾಗಿ ಬಿದ್ದರೆ ಏನು ತೊಂದರೆ ಆಗೋದಿಲ್ಲ.
ಹ್ಞೂ
ಇದು ಸ ವೈಪರೀತ್ಯವಾಗಿ ಮಳೆ ಬಿದ್ದಿರುವುದರಿಂದ ಶಾಲೆಗಳಲ್ಲಿ ಅನೇಕ ಫಿಸಿಕಲ್ ಭೌತಿಕ ಸೌಲಭ್ಯಕ್ಕೆ ತೊಡಕಾಗಿದೆ.
ಹ್ಞೂ
ಉದಾಹರಣೆ ಶಾಲೆ ಹಂಚ ಹಂಚೋಗಿರುವಂಥದ್ದು, ಅಥವಾ ಒಂದು ಕಡೆ ನೀರು ನಿಲ್ಲುವಂಥದ್ದು, ಅಥವಾ ಗೋಡೆಗೆ ಬಿರುಕು ಬಿಟ್ಟಿದ್ದಂಥದ್ದು, ಇವೆಲ್ಲವೂ ಕೂಡ ಘಟನೆಗಳು ಆಗಿದೆ. ಇವುಗಳ ಬಗ್ಗೆ ನಾವು ಕಾಲಕಾಲಕ್ಕೆ ನೋಡಲ್ ಆಫೀಸರನ್ನು ನೇಮಕ ಮಾಡಿ ಯಾವ್ಯಾವ ಶಾಲೆ ಕೊಠಡಿಗಳು ಶಿಥಿಲಾಗಿದೆ ಅಥವಾ ಅಲ್ಲೇನು ಡ್ಯಾಮೇಜ್ ಆಗಿದೆ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅದನ್ನು ದುರಸ್ತಿ ಮಾಡಲಿಕ್ಕೆ ಎವ್ರಿ ಡೇ ನಾವು ಅದನ್ನು ಒಂದು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅದು ದುರಸ್ತಿ ಕಾರ್ಯ ಕೂಡ ಇರ್ತದೆ. ಆಮೇಲೆ ಮಕ್ಕಳಿಗೆ ಶಿಥಿಲಗೊಂಡ ಕೊಠಡಿಯಲ್ಲಿ ನಾವು ಮಕ್ಕಳನ್ನು ಕೂರಿಸ್ತಾ ಇಲ್ಲ. ಹಾಗೆ ಪಾಲಕ ಪೋಷಕರು ಕೂಡ ಮಕ್ಕಳ ಬಗ್ಗೆ ಭಾಳ ಕಾಳಜಿ ತಗೊಂಡು ನಿಮ್ಮ ಏರಿಯಾದಲ್ಲಿ ವಿಪರೀತ ಮಳೆ ಇದ್ದರೆ ಮಕ್ಕಳನ್ನು ಸುರಕ್ಷಿತವಾಗಿ ಮನೆಯಲ್ಲೇ ಇಟ್ಟುಕೊಳ್ಳೋ ಹೊರತು ಅಂಥ ಇದಕ್ಕೆ ಶಾಲೆಗೆ ಕಳಿಸ್ಬಾರ್ದು ವಿಪರೀತ ಮಳೆ ಇದ್ದರೆ. ಅದನ್ನು ನಮ್ಮ ಶಿಕ್ಷಕರಿಗೆ, C R P, B R ಪಿಗಳಿಗೆ, B ಒರಿಗಳು ಕೂಡ ನಾವು ಕಾಲಕಾಲಕ್ಕೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೇವೆ.
ಸಾಮಾನ್ಯವಾಗಿ ಒಂದು ಕಲ್ಪನೆ ಇದೆ ಅಂತ ಹೇಳಿದರೆ, ಪ್ರೈವೇಟ್ ಸ್ಕೂಲ್ಗಳಂದರೆ ತುಂಬ ವಿಶೇಷವಾದಂಥ ಒಂದು ಕಾಳಜಿಯನ್ನು ವಹಿಸಿ ಅವರಿಗೆ ಕೊಡುವಂಥ ವಿಶೇಷ ಫೆಸಿಲಿಟಿಗಳೆಲ್ಲ ಇರ್ತವೆ. ಗೌರ್ಮೆಂಟ್ ಅಂತ ಹೇಳಿದರೆ ಅಲ್ಲಿ ಇಲ್ಲ ಅಂತ ಅನ್ನುವಂಥ ಒಂದು ಕಲ್ಪನೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸರ್ಕಾರಿ ಶಾಲೆಗಳನ್ನು ಕೂಡ ಒಂದು ರೀತಿಯಲ್ಲಿ ಅದಕ್ಕೆ ಪ್ರೈವೇಟ್ ಶಾಲೆಗಳಿಗೆ ಆ ಮಟ್ಟದಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಒಂದು ಮಾಡುವಂಥ ಒಂದು ಪ್ರಯತ್ನಗಳು ನಡೆದಿದ್ದಾವೆ. ಇಲಾಖೆಯಿಂದ ಏನೆಲ್ಲ ಪ್ರಯತ್ನಗಳು ಈ ಥರ ನಡೆದಿದ್ದಾವೆ ಸರ್?
ಈಗ ಜನರಲ್ ಆಗಿ ಏನು ಗೊತ್ತಿದೆ, ಪ್ರೈವೇಟ್ ಮತ್ತು ಗೌರ್ಮೆಂಟಿಗೆ ಭಾಳ ವ್ಯತ್ಯಾಸ ಉಂಟು, ಪ್ರೈವೇಟ್ನಲ್ಲಿ ಭಾಳ ಚೆನ್ನಾಗಿದೆ ಅನ್ನುವಂಥ ಭಾವನೆ ಇದೆ. ಈಗ ನಾವು ಪ್ರೈವೇಟು ಚೆನ್ನಾಗಿಲ್ಲ, ಗೌರ್ಮೆಂಟ್ ಚೆನ್ನಾಗಿದೆ ಅಂತ ಆ ಟೈಪಲ್ಲ, ನಮ್ಮ ಗೌರ್ಮೆಂಟ್ನಲ್ಲಿ ನಿಜವಾಗಿ ಏನಿದೆ ಅನ್ನೋದನ್ನು ನಾವು ಅಧಿಕಾರಿಗಳಾದವರು ಸ್ಪಷ್ಟಪಡಿಸಬೇಕಾಗ್ತದೆ. ಈಗಾಗಲೇ ನಾವು ತಾವು ಹೇಳಿದಾಗೆ ಈ ಗೌರ್ಮೆಂಟಲ್ಲಿ ನಾವು ಅಡ್ಮಿಷನ್ ಪ್ರಕ್ರಿಯೆಗೆ ಎಲ್ಲರಿಗೂ ನಾವು ಅವಕಾಶ ಕೊಡ್ತೇವೆ ಮುಕ್ತವಾಗಿ. ಯಾರು ಬೇಕಾದ್ರೂ ಬರ್ಬೋದು, ಅವ ಜೀರೋ ಬಿದ್ದವನು ಬರ್ಬೋದು, ಯಾರು ಬೇಕಾದ್ರೂ ಶಾಲೆಗೆ, ಯಾವ ಶಾಲೆಗೆ ಬೇಕಾದ್ರೂ ಅವ್ರು ಸೇರುವಂಥ ಅವಕಾಶಗಳನ್ನು ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಆಮೇಲೆ ಸೇರಿದಂಥ ವಿದ್ಯಾರ್ಥಿಗಳಿಗೆ ನಾವು ಫ್ರೀಯಾಗಿ ಬುಕ್ಸನ್ನು ಕೊಡ್ತೇವೆ, ಅವ್ರಿಗೆ ಬುಕ್ಸನ್ನು ಖರೀದಿ ಮಾಡೋ ಪ್ರಕ್ರಿಯೆ ಇಲ್ಲ. ಫ್ರೀಯಾಗಿ ಎರಡು ಸೆಟ್ ಯೂನಿಫಾರ್ಮ್ ಕೊಡ್ತೇವೆ, ಯೂನಿಫಾರ್ಮ್ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಬಿಸಿಯೂಟವನ್ನು ನಾವು ಕೊಡ್ತೇವೆ ಮಕ್ಕಳಿಗೆ, ಮಧ್ಯಾಹ್ನದ ಬಿಸಿಯೂಟವನ್ನು ಕೊಡ್ತೇವೆ. ಆಮೇಲೆ ಅವರಿಗೆ ಹಾಲನ್ನು ಕೊಡ್ತೇವೆ ಮಕ್ಕಳಿಗೆ. ಒಂಬತ್ತು ಗಂಟೆ ನಾವೇನಾಗ್ತದೆ ಅಂದರೆ ಮಕ್ಕಳಿಗೆ ಹಾಲನ್ನು ಕೊಡ್ತೇವೆ. ಒಬ್ಬರು ಶಿಕ್ಷಕರ ಹುದ್ದೆಗೆ ಆಯ್ಕೆ ಆಗೋದು, ಮೊನ್ನೆ ನಾವು ನಾಲ್ಕುನೂರ ಹದಿಮೂರು ಜನ ನಮ್ಮಲ್ಲಿ ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರನ್ನು ತೊಗೊಂಡ್ವಿ. ಅವರು ಟಿ ಇ ಟಿ ಪಾಸಾಗಿ, ಸಿ ಇ ಟಿ ಪಾಸಾಗಿ ಕ್ರೀಮ್ ಇದ್ದವರನ್ನು ನಾವು ಶಿಕ್ಷಕರಾಗಿ ಬೇರೆ ಬೇರೆ ವಿಷಯಕ್ಕೆ, ಅದು ಲ್ಯಾಂಗ್ವೇಜ್ ಇರ್ಬೋದು, ಕೋರ್ಸ್ ಸಬ್ಜೆಕ್ಟಿಗೆ ನೇಮಕ ಮಾಡಿದ್ದೇವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅತಿ ನುರಿತ ಮತ್ತು ಟ್ಯಾಲೆಂಟೆಡ್ ಟೀಚರು ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಇದ್ದಾರೆ. ಹಾಗಾಗಿ ನಾವು ಇಲ್ಲಿ ಗೌರ್ಮೆಂಟ್ ಶಾಲೆ ನೀವಾಗಿ ಹೇಳ್ಬೋದು, ಇಂಥ ಟ್ಯಾಲೆಂಟೆಡ್ ಟೀಚರು ಗೌರ್ಮೆಂಟ್ ಶಾಲೆಯಲ್ಲಿ ಇರೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತೇಳಿ ನಾವು ತಿಳ್ಕೊ. ಯಾಕಂದರೆ ಉದಾಹರಣೆ ತರಗತಿ ಕೋಣೆಗಳಿರ್ಬೋದು, ಆಮೇಲೆ ಡೆಸ್ಕ್ ಬೆಂಚ್ಗಳಿರ್ಬೋದು, ಅನೇಕ ಶಾಲೆಗಳಲ್ಲಿ ನಾವು ಸ್ಮಾರ್ಟ್ ಕ್ಲಾಸ್ ಯೂಸ್ ಮಾಡುವಂಥದ್ದು ದಾನಿಗಳ ಸಹಾಯದಿಂದ ಎಲ್ಲವೂ ಕೂಡ, ಅಥವಾ ಇನೋವೇಟಿವ್ ಪ್ರೋಗ್ರಾಮ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಅಲ್ಲಿ ಶಾಲೆಯಲ್ಲಿ ಏನಾಗ್ತಂದರೆ ಅವಕಾಶಗಳಿದ್ದಾವೆ. ಎಲ್ಲೂ ಕೂಡ ಏನಾಗುತ್ತೆ, ಪ್ರೈವೇಟ್ ಶಾಲೆ ಕಂಪೇರ್ ಮಾಡಿ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಪಾಠ ಪ್ರವಚನಗಳು ಸರಿಯಾಗಿ ನಡೆಯುವುದಿಲ್ಲ ಅನ್ನೋ ಪ್ರ ಪ್ರಮೇಯನೇ ಇಲ್ಲ. ಅಷ್ಟು ಟ್ಯಾಲೆಂಟೆಡ್ ಟೀಚರು ನಿರಂತರವಾಗಿ ಮಕ್ಕಳ ಬಗ್ಗೆ ಕಾಳಜಿ ತಗೊಂಡು ಪಾಠ ಪ್ರವಚನ ಮಾಡುವಂಥ ಪದ್ಧತಿ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿದೆ. ಹಾಗಾಗಿ ಯಾವುದೇ ಪಾಲಕ ಪೋಷಕರು ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನು ಸೇರಿಸಿ ನಮಗೆ ಅಥವಾ ತೊಂದರೆ ಆಗ್ತದೆ ಆಗ್ಬೋದು ಅನ್ನುವಂಥದ್ದು ಕಲ್ಪನೆಯನ್ನು ಈಗಿನ ದಿನದಲ್ಲಿ ನೀವು ಬಿಡಬೇಕು. ಅಂದರೆ ನೋಡಿ, ಮತ್ತೇನಾಯ್ತು, ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಭಾಳ ಲಿಮಿಟೆಡ್ ಇದೆ.
ಹ್ಮ್
ನಿಮಗೆ ಗೊತ್ತಿರಬೇಕು, ಎಲ್ಲರೂ ಕೂಡ ಪ್ರೈವೇಟ್ ಕಡೆ ಮುಖ ಮಾಡಿರೋದ್ರಿಂದ ಒಂದು ಮೂವತ್ತು ನಲವತ್ತು ಮಕ್ಕಳು ಶ ನಮ್ಮ ಶಾಲೆಯಲ್ಲಿ ಇರ್ತಾರೆ. ತರಗತಿಯಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಮಕ್ಕಳು, ಅಂದರೆ ಇಂಡಿವಿಜುವಲ್ ಕೇರ್ ತೊಗೊಳ್ಳಿಕ್ಕಾಗ್ತದೆ.
ಹ್ಮ್
ಮಕ್ಕಳಿಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶಗಳು ನಮ್ಮ ಗೌರ್ಮೆಂಟ್ ಶಾಲೆಗಳೇ ಇರ್ತವೆ. ಈಗ ಪ್ರೈವೇಟ್ ಶಾಲೆಗಳಲ್ಲಿ ತಾವು ಹೇಳಿದಾಗೆ ಅದು ಬೇರೆ, ಯಾಕಂದರೆ ಅವರು ಮಕ್ಕಳ ಮನೆಗೆ ವೆಹಿಕಲ್ ತೊಗೊಂಡು ಹೋಗ್ತಾರೆ, ಎಲ್ ಕೆ ಜಿಯಿಂದ ಪ್ರಾರಂಭ ಮಾಡ್ತಾರೆ.
ಹ್ಮ್
ಅಲ್ಲಿ ಅಡ್ಮಿಷನ್ ಆಗಿರ್ತಕ್ಕಂಥವ್ರು up to S L C ಅವ್ರಿಗೆ ಬೇರೆ ಕಡೆ ಎಲ್ಲೂ ಕೂಡ ಹೋಗುವಂಥ ಅವಕಾಶ ಅವ್ರು ಮಾಡಿಕೊಡೋದಿಲ್ಲ. ಆಮೇಲೆ ಅವ್ರದ್ದು ಬೇರೆ ಬೇರೆ ಅವ್ರದ್ದು ಮೆಥಡೇ ಬೇರೆ ಇರ್ತದೆ, ಅಂದರೆ ಅವ್ರ ಅಡ್ವರ್ಟೈಸಿಂಗ್ ಸಿಸ್ಟಮ್ ಇರ್ಬೋದು, ಅವೆಲ್ಲ ಮಾತ್ರ ಏನಿರ್ತಂದರೆ ಉಳಿದೆಲ್ಲ ಕೂಡ ನಿಯಮಾನುಸಾರ ಅವರು ಮಾಡ್ತಾರೆ.
ಹ್ಮ್ ಹ್ಮ್ ಸರ್, ಈಗ ಇದರಲ್ಲಿ ಒಂದು ಮಧ್ಯೆ ಒಂದು ಹೇಳಿದರೆ ಸ್ಮಾರ್ಟ್ ಕ್ಲಾಸ್ ಅಂತ ಹೇಳಿ, ಕಂಪ್ಯೂಟರ್ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಮುಖ್ಯ ಅಂತ ಒಂದು ಕಂಡು ಬಂದಿದೆ.
ಹ್ಞೂ ಹ್ಞೂ
ಪ್ರೈವೇಟ್ನಲ್ಲಿ ಮ ಕಂಪ್ಯೂಟರ್ ಇದರ ಬಗ್ಗೆ ಒಂದು ಒಂದು ಜ್ಞಾನವನ್ನು ಕೊಡ್ತಾರೆ, ಗೌರ್ಮೆಂಟಲ್ಲಿ ಕೊಡೋದಿಲ್ಲ ಅಂತ ಆ ಥರದ ಒಂದು ವ್ಯವಸ್ಥೆ ಉಂಟು ಸರ್?
ಇಲ್ಲಿ ನಮ್ಮಲ್ಲಿ ಏನಾಯ್ತು, ಉದಾಹರಣೆ ಕಂಪ್ಯೂಟರ್ ಜ್ಞಾನ ಎಲ್ಲರಿಗೂ ಬೇಕು ಅನ್ನುವಂಥದ್ದು ಸತ್ಯ ಇದೆ. ಈಗ ನಮ್ಮಲ್ಲಿ ಏನಾಯ್ತು, ಕೆಲವು ದಾನಿಗಳ ಸಹಕಾರವನ್ನು ಪಡಿತಾರೆ. ಆಮೇಲೆ ನಮ್ಮ ಗೌರ್ಮೆಂಟ್ನಿಂದ ಕೆಲವು ಶಾಲೆಗಳಲ್ಲಿ, ಆಯ್ದ ಶಾಲೆಗಳಲ್ಲಿ ಈ ಕಂಪ್ಯೂಟರ್ ಸರಬರಾಜು ಮಾಡುವಂಥ ಪದ್ಧತಿ ಇದೆ. ಜೊತೆಯಲ್ಲಿ ಅನೇಕ ಈಗ ಶಾಲೆಗಾಗಿ ನಾವು ನೀವು ಕಾರ್ಯಕ್ರಮ ಅಂತ ಹೇಳಿದೆ, ಅಂದರೆ ಪ್ರೈವೇಟ್ ಇವರು ಹಳೆ ವಿದ್ಯಾರ್ಥಿಗಳು ಇವರೆಲ್ಲ ಏನಾಗ್ತಾರೆ ಅಂದರೆ ಶಾಲೆ ಕಡೆ ಮುಖ ಹಾಕಿ ನಾವು ಕಲಿತ ಶಾಲೆ ಅಂತೇಳಿ ಅದ್ರ ಬಗ್ಗೆ ಅವರು ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಧ್ಯಾನ ಮಾಡ್ತಾರೆ.
ಹ್ಮ್
ಉದಾಹರಣೆ ಕಂಪ್ಯೂಟರ್ ಕೊಡ್ತಾರೆ ಕೆಲವರು, ಕೆಲವು ಸ್ಮಾರ್ಟ್ ಕ್ಲಾಸ್ ನಾವು ಒಂದು ನಮ್ಮದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಮಾಡಿಕೊಂಡು ಆ ಶಾಲೆಗೆ ಒಂದು ಸ್ಮಾರ್ಟ್ ಕ್ಲಾಸ್ ಮಾ ರೂಮ್ ರೆಡಿ ಮಾಡಿ ಅಲ್ಲಿ ಮಕ್ಕಳಿಗೆ ಇನೋವೇಟಿವ್ ಪಾಠಗಳಾಗುವ ಹಾಗೆ ನೋಡ್ಕೊಳ್ಳುವಂಥ ಅವರು ಸ್ಮಾರ್ಟ್ ಕ್ಲಾಸನ್ನು ಕೊಡ್ತಾರೆ.
ಹ್ಮ್
ಕೆಲವರು ಒಂದು ಎರಡು ಕಂಪ್ಯೂಟರ್ ಕೊಡ್ತಾರೆ, ಕೆಲವರು ಪ್ರಿಂಟರ್ ಕೊಡ್ತಾರೆ, ಕೆಲವರು ಪ್ರೊಜೆಕ್ಟ್ರನ್ನು ಕೊಡ್ತಾರೆ. ಹಾಗಾಗಿ ಹೆಚ್ಚು ಮಕ್ಕಳಿರುವಂಥ ಶಾಲೆಗಳಲ್ಲಿ ಇವೆಲ್ಲ ಸೌಲಭ್ಯಗಳು ನಮ್ಮಲ್ಲಿದ್ದಾವೆ, ಭಾಳ ಶಾಲೆಗಳಲ್ಲಿ ಇದ್ದಾವೆ.
ಜೊತೆಗೆ ಇಂಗ್ಲೀಷ್ ಭಾಷೆಯಲ್ಲಿ ಒಂದು ಕಲ್ತರೆ, ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳಿದರೆ ಸ್ವಲ್ಪ ದೊಡ್ಡದು, ಅದು ವಿಶೇಷ, ಮಕ್ಕಳಿಗೆ ಬೇಕಾಗ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ ಸಾರ್ವಜನಿಕರಲ್ಲಿ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಇದನ್ನು ಕಲಿಸುವಂಥ ವ್ಯವಸ್ಥೆ ಹೇಗಿದೆ ಸರ್?
ಈಗ ನೀವು ಚೆನ್ನಾಗಿ ಪ್ರಶ್ನೆ ಕೇಳಿದ್ರಿ. ಸಾಮಾನ್ಯವಾಗಿ ಪಾಲಕರಿಗೆ ಏನಿದೆ ಅಂದರೆ ಇಂಗ್ಲೀಷ್ ವಿಷಯದಲ್ಲಿ ಅನ್ನುವಂಥದ್ದು ಅಥವಾ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಹೋದರೆ ಅವ್ರು ಭಾಳ ಬುದ್ಧಿವಂತರು ಅಂತೇಳಿ ತಿಳ್ಕೊಳ್ತಾರೆ. ತಮ್ಗೆ ಗೊತ್ತಿದೆ ಇಂಗ್ಲೀಷ್ ಅನ್ನುವಂಥ ಒಂದು ಮೀಡಿಯಮ್ ಅಷ್ಟೇ, ಅದು ನಾಲೆಜ್ ಅಲ್ಲ. ಭಾಳ ಜನಕ್ಕೆ ಗೊತ್ತಿಲ್ಲ ಇಂಗ್ಲೀಷ್ ಅನ್ನುವಂಥದ್ದು ನಾಲೆಜ್ ಅಲ್ಲ, ಓನ್ಲಿ ಮೀಡಿಯಮ್. ಈಗ ನಾಲೆಜೇ ಬೇರೆ ಮತ್ತು ಮೀಡಿಯಮ್ ಬೇರೆ. ನಿಮ್ಗೆ ಗೊತ್ತಿದೆ, ಕನ್ನಡ ಮೀಡಿಯಮ್ಮು ಬೇರೆ ಬೇರೆ ಮೀಡಿಯಮಲ್ಲಿ ಕಲ್ತವರು ಇಂಗ್ಲೀಷು ಪೂರ್ ಇದ್ದರೂ ಕೂಡ ಅವರು I A S I F S officers ಆದವರು ಕೂಡ ಇದ್ದಾರೆ. ಆದರೆ ಈಗ ಎಲ್ಲರಿಗೂ ಸಾಮಾನ್ಯ ಏನಾಗುತ್ತೆ, ಇಂಗ್ಲೀಷ್ ಮೀಡಿಯಮಲ್ಲಿ ಹೋಗಬೇಕು. ಇದನ್ನು ಪರಿಗಣಿಸಿದಂಥ ನಮ್ಮದು ಇಲಾಖೆ ಏನಾಗಿದೆ, ನಮ್ಮಲ್ಲಿ ಡ್ಯುಯಲ್ ಲ್ಯಾಂಗ್ವೇಜ್ ಸಿಸ್ಟಮ್ ಅಂದರೆ ದ್ವಿಭಾಷಾ ಪದ್ಧತಿ ಇರ್ತಕ್ಕಂಥ ಶಾಲೆಗಳನ್ನು ಗುರುತಿಸಿ ಭಾಳ ಶಾಲೆಗಳು ಈಗ ದ್ವಿಭಾಷೆ ದ್ವಿಮಾಧ್ಯಮ ಶಾಲೆಗಳಾಗಿ ಪರಿವರ್ತನೆ ಆಗಿದೆ.
ಹ್ಮ್
ಉದಾಹರಣೆಗಾಗಿ ಕನ್ನಡ ಬೋಧನೆ ಮಾಡುವಂಥ ಶಾಲೆಗಳಲ್ಲಿ ಇಂಗ್ಲೀಷನ್ನು ಕೊಟ್ಟಿದ್ದಾರೆ.
ಹ್ಮ್
ಅಂದರೆ ಸೈಡ್ ಬೈ ಸೈಡ್ ಒಂದು ಕಡೆ ಕನ್ನಡ ಕ್ಲಾಸ್ ನಡೀತದೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಇಂಗ್ಲೀಷು ಕೂಡ ಅಲ್ಲಿ ಓಪನ್ ಆಗಿದೆ. ಅಲ್ಲಿ ಎರಡೂ ಮಾಧ್ಯಮದಲ್ಲಿ ಅವ್ರಿಗೆ ಇಷ್ಟ ಇದ್ದ ಪೇರೆಂಟ್ಸು ಕನ್ನಡ ಹಾಕ್ಬೋದು, ಕೆಲವರು ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಹಾಕ್ಬೋದು. ಇದು ಕೂಡ ಕ ಅವಕಾಶವನ್ನು ಕಲ್ಪಿಸಿಕೊಡೋದು.
ಹ್ಮ್
ಉದಾಹರಣೆ ಉರ್ದು ಶಾಲೆಯಲ್ಲೂ ಕೂಡ ಹಾಗೆ, ಒಂದು ಕಡೆ ಉರ್ದು ಮಾಧ್ಯಮದಲ್ಲಿ ಕಲಿಬೇಕು, ಮತ್ತೊಂದು ಕಡೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಯುವಂಥ ಕೆಲವು ಆಯಾ ಆಯ್ದ ಶಾಲೆಗಳಲ್ಲಿ ಅದನ್ನು ಮಾಡಿದ್ದಾರೆ. ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ ಕಲೀಲಿಕ್ಕೆ ಪ್ರೈವೇಟ್ ಶಾಲೆಗೆ ಹೋಗ್ಬೇಕು ಅನ್ನುವಂಥ ಪ್ರಮೇಯ ಇಲ್ಲ. ಈಗ ನಮ್ಮಲ್ಲಿ ಭಾಳ ಏನೂ ತೀರಾ ಬಡವ, ಏನು ಹಣ ಕೊಡಲಿಕ್ಕೆ ಆಗದಿದ್ದವರು ಕೂಡ ಇಂಗ್ಲೀಷ್ ಮಾಧ್ಯಮದ ವಿಭಾಗದಲ್ಲಿ ಕಲೀಲಿಕ್ಕೆ ಅವಕಾಶ ಉಂಟು. ಅನೇಕ ಹೈಸ್ಕೂಲುಗಳಲ್ಲಿ ಎಂಟನೇ ತರಗತಿಯಿಂದ ಇಂಗ್ಲೀಷ್ ಕೂಡ ಪ್ರಾರಂಭ ಆಗಿದೆ.
ಹಾಂ ಸರಿ,
ಕೆಲವು ಕಡೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಇದೆ. ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದಲಿಕ್ಕೆ ಏನು ಸಮಸ್ಯೆ ಇಲ್ಲ.
ನಮಸ್ತೆ. ಇಲ್ಲ. ಒಟ್ಟಾರೆ ಹೇಳುವುದಿದ್ರೆ ಹೋದ ವರ್ಷಗಳಿಗೆ ಹೋಲಿಸಿದರೆ ಈ ವರ್ಷ ಏನಾದರೂ ಕೂಡ ನಿಮ್ಮಲ್ಲಿ ವಿಶೇಷವಾದಂತಹ ಬದಲಾವಣೆಗಳು ಅಥವಾ ವಿಶೇಷ ಏನಾದರೂ ಕೂಡ ವ್ಯತ್ಯಾಸಗಳು ಇಂಥದ್ದೇನಾದರೂ ಇದೆಯಾ ಸರ್?
ಇಲ್ಲ, ಅಂದರೆ ವರ್ಷದಿಂದ ವರ್ಷಕ್ಕೆ ತಮಗೆ ಗೊತ್ತಿರುವ ಹಾಗೆ ಶಾಲೆಗಳಲ್ಲಿ ಶೈಕ್ಷಣಿಕ ಸಿಸ್ಟಮಲ್ಲಿ ಅನೇಕ ಬದಲಾವಣೆಗಳು ಕೂಡ ಆಗ್ತಾ ಇದೆ. ಈಗ ನಾವು ಎಸ್ ಎಸ್ ಎಲ್ ಸಿಗೆ ತಮ್ಗೆ ಹೇಳಿದಾಗ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ನಾವು ಫಸ್ಟ್ ತರಲಿಕ್ಕೆ ನಾವು ಈಗಾಗಲೇ ಭಾಳ ನಾವೀನ್ಯತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಜಿಲ್ಲಾದ್ಯಂತ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಮಕ್ಕಳಲ್ಲಿ ಬೇಸಿಕ್ ಕಾಂಪಿಟೆನ್ಸಿ ತಮ್ಗೆ ಗೊತ್ತಿದೆ, ಓದಲಿಕ್ಕೆ ಬರಲಿಕ್ಕೆ ಕೂಡಿಸೋದು ಕಳೆಯೋದು ಭಾಗಾಕಾರ ಗುಣಾಕಾರ ಬರೆದಿರ್ತಕ್ಕಂಥ ಅನೇಕ ಮಕ್ಕಳಿದ್ದಾರೆ. ಆ ಮಕ್ಕಳನ್ನು ಗುರುತಿಸಿ ಅವರಿಗೆ ಸ್ಪೆಷಲ್ ಆಗಿ ಇಂಡಿವಿಜುವಲ್ ಕೇರ್ ತೊಗೊಂಡು ಅವರಿಗೂ ಕೂಡ ಅವರನ್ನು ಮೇನ್ ಸ್ಟ್ರೀಮ್ ತರಲಿಕ್ಕೂ ಕೂಡ ನಾವು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ಹ್ಞೂ
ಒಟ್ಟಿನಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಅಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು ಮಕ್ಕಳು ಉತ್ತಮವಾದ ಶಿಕ್ಷಣವನ್ನು ಪಡೆಯುವಲ್ಲಿ ನಾವೆಲ್ಲ ಒಂದು ಟೀಮ್ ಆಗಿ ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಸಂಸ್ಥೆಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಪ್ರಯತ್ನವನ್ನು ಮಾಡ್ತಾರೆ. ಉದಾಹರಣೆ ನೀವೇ ತಗೊಳ್ಳಿ, ಇಲ್ಲಿ ಸ್ಟುಡಿಯೋ ಕರೆಸಿ ನಮ್ಮಲ್ಲಿರ್ತಕ್ಕಂಥ ಏನೇನು ಹೊಸತನಗಳಿದ್ದಾವೆ ಅದನ್ನೆಲ್ಲ ಜನರಿಗೆ ಮುಟ್ಟಿಸ್ತಾ ಇದ್ದೀರಿ. ಮಾಧ್ಯಮಗಳು ಹೆಲ್ಪ್ ಮಾಡ್ತಾ ಇದ್ದಾವೆ, ಟಿ ವಿ ಮಾಧ್ಯಮಗಳು ಹೆಲ್ಪ್ ಮಾಡ್ತವೆ. ಹೀಗೆ ಒಟ್ಟಾರೆ ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕು, ಶಿಕ್ಷಣದ ಬಗ್ಗೆ ಒಂದು ಅಭಿಮಾನ ಇರಬೇಕು, ಮಕ್ಕಳ ಬಗ್ಗೆ ಕಾಳಜಿ ಇರಬೇಕು. ಹಾಗಿದ್ದರೆ ಮಾತ್ರ ಏನಾಗ್ತದೆ, ಶಿಕ್ಷಣದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಅದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ ಶಿಕ್ಷಣ.
ಒಳ್ಳೆಯದು ವೆಂಕಟೇಶ್ ಎಸ್ ಪಟ್ಗಾರ್ ಅವರೇ, ಮುಖ್ಯವಾಗಿ ಈ ಶಿಕ್ಷಣ ಇಲಾಖೆಯಲ್ಲಿ ಎಸ್ ಎಸ್ ಎಲ್ ಸಿಗೆ ಯಾವ ರೀತಿಯಲ್ಲಿ ಒಂದು ಮಹತ್ವ ಇದೆ, ಅದನ್ನು ಮೊದಲಿನ ಒಂದು ಹಂತಕ್ಕೆ ತರಲಿಕ್ಕೆ ಯಾವ ಪ್ರಯತ್ನವನ್ನು ತಾವು ದಕ್ಷಿಣ ಕನ್ನಡದಲ್ಲಿ ಮಾಡ್ತಾ ಇದ್ದೀರಿ, ಜೊತೆಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ, ಸರ್ಕಾರಿ ಶಾಲೆಗಳಲ್ಲಿರುವ ಬೇರೆ ಬೇರೆ ಫೆಸಿಲಿಟಿಗಳ ಬಗ್ಗೆ ಎಲ್ಲವನ್ನು ಕೂಡ ತಾವು ಸೂಕ್ಷ್ಮವಾಗಿ ಇಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಸರ್ ಧನ್ಯವಾದಗಳು ತಮಗೆ ಸರ್.